ಮದುವೆ ಇಲ್ಲದೆ ತಾಯಿ ಆಗುವ ಮೂಲಕ ನಟಿ Bhavana Ramanna ಅವರು ಹೊಸ ಹೆಜ್ಜೆಯನ್ನ ಇಟ್ಟಿದ್ದಾರೆ. ನಮ್ಮೊಂದಿಗೆ ಇವತ್ತು ನಟಿ Bhavana Ramanna ಅವರಿದ್ದಾರೆ, ಮಾತನಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, thank you.
Madam, ಈಗಾಗಲೇ ಒಂದಷ್ಟು ವಿಚಾರಗಳ ಬಗ್ಗೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಹೇಳ್ತಾ ಇದ್ರಿ. ಇದ್ದಕ್ಕಿದ್ದ ಹಾಗೇನೆ ವಿಚಾರಗಳು ನಿಮಗೆ ಕೂಡ ಗೊತ್ತಿದೆ. ಈಗ ಹೊಸ ಪ್ರಯತ್ನ, ಆಮೇಲೆ ಒಂದು ಕಡೆ ಇನ್ಸ್ಪೈರ್ ಆದ್ರೆ ಇನ್ನೊಂದು ಕಡೆ ಚಾಲೆಂಜು ಲೈಫ್ನಲ್ಲಿ, ಅದನ್ನ ಯಾವ ರೀತಿಯಾಗಿ ನೀವು ಸ್ವೀಕಾರ ಮಾಡುವಂಥದ್ದು ಅಂತ?
ಅದು ನೀವು ಕೊಡೋ ಹೇಳಿಕೆಯಲ್ಲಿತ್ತು, ಇವಾಗ ನೀವು ಇಂಟ್ರೊಡ್ಯೂಸ್ ಮಾಡಿದ್ರಲ್ಲಿತ್ತು. ಯಾಕಂದ್ರೆ ನೀವು ಅದನ್ನ ಚಾಲೆಂಜನ್ನ ಹುಟ್ಟಾಕ್ತಾ ಇದ್ದೀರಾ. ಅಂದ್ರೆ you said ಮದುವೆ ಇಲ್ಲದೆ ತಾಯಿ ಆಗ್ತಾ ಇದ್ದಾರೆ ಅಂತ. That is becoming a challenge. ತಾಯಿ ಆಗಕ್ಕೆ ಮದುವೆ ಅವಶ್ಯಕತೆ ಯಾವಾಗ್ಲೂ ಇಲ್ಲ ಹೆಣ್ಣಿಗೆ. She didn't have to do that. ನಾವು ಬರ್ತಾ ಬರ್ತಾ ಈಗ ಒಂದು 200 ವರ್ಷದಿಂದ ಈ ಚೌಕಟ್ಟಲ್ಲಿ ಇದೀವಿ. Fine, that's okay, that's how ಈಗ ಸದ್ಯದ ಪರಿಸ್ಥಿತಿಲಿ ಸೊಸೈಟಿ ಆಗಿದೆ. ಆದರೆ ಕಾನೂನು ಈಗ ನಮ್ಗೆ ಅಷ್ಟೊಂದು ಸ್ವಾತಂತ್ರ್ಯವನ್ನ ಕೊಟ್ಟಾಗ, ಕಾನೂನೇ ಹೇಳಿದೆ ಈಗ ನನಗೆ ಲೀಗಲ್ಲಿ ಕಾನೂನು ನನಗೆ ಈ ಹೆಣ್ಣಿಗೆ ಅವಳ ತಾಯ್ತನವನ್ನ ಅವಳು ಅನುಭವಿಸುವಂತಹ ಶಕ್ತಿ ಅವಳಿಗಿದೆ ಪ್ರಾಕೃತಿಕವಾಗಿ. ಅದಕ್ಕೆ ಅವಳು ಯಾರ ಮೇಲೂ ಅವಳು ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. And she is her own, ಅವಳ ನಿರ್ಧಾರವನ್ನ ಅವಳು ತಗೊಳ್ಬಹುದು ಅವಳ ಜೀವನಕ್ಕಾಗಿ ಅಂತ ಕಾನೂನೇ ನನಗೆ ಕೊಟ್ಟಿರುವಾಗ ಸ್ವಾತಂತ್ರ್ಯನ, ಖಂಡಿತವಾಗ್ಲೂ ಬರುವಂತಹ ದಿನಗಳಲ್ಲಿ ನಮ್ಮ ಸಮಾಜನೂ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಬೇಕು ಅಂತ ಅನ್ಸುತ್ತೆ. ಒಂದು, ನನಗೆ ಮದುವೆ ಇಲ್ಲ ಅಟ್ಲೀಸ್ಟ್. ಬಟ್ ಮದುವೆ ಆದವ್ರಿಗೆ, ಮದುವೆ ಆಗಿರೋರಿಗೆ ಎಷ್ಟೋ ಜನರಿಗೆ ತಾಯ್ತನ ಅನುಭವ, ಅದರದ ಅನುಭವ ಸಿಗಲ್ಲ ಎಷ್ಟೋ ಸತಿ.
ಭಾಗ್ಯ ಇರಲ್ಲ.
ಅಂತ ನಿಟ್ಟಿನಲ್ಲಿ ಅವರು they become ಒಂದು ಟಾರ್ಗೆಟ್ ಆಗ್ಬಿಡ್ತಾರೆ ಸಮಾಜದಲ್ಲಿ. ಎಷ್ಟೋ ಸತಿ ಏನೋ ಮಕ್ಕಳಿರೋ ತಂದೆ ತಾಯಿಯರು ವರ್ತನೆನೇ ಬೇರೆ ಇರುತ್ತೆ, ಅವ್ರ ಕಾನ್ಫಿಡೆನ್ಸು, ಅವ್ರ ಆತ್ಮವಿಶ್ವಾಸನೇ ಬೇರೆ ಇರುತ್ತೆ, ಆಮೇಲೆ ಅವ್ರ ಜೀವನ ಬೇರೆ, ಅವ್ರ ಪ್ರಪಂಚನೇ ಬೇರೆ ಆಗಿರುತ್ತೆ. ಆದ್ರೆ ಯಾರಿಗೆ ಮಕ್ಕಳಿರಲ್ಲ ಅವ್ರನ್ನ ಸ್ವಲ್ಪ ದೂರ ಇಡಕ್ ನೋಡ್ತಾರೆ ಸಮಾಜದಲ್ಲಿ, ಯಾವ್ದ್ರಲ್ಲೂ ಹತ್ರ ಸೇರಿಸೋ ಅಂಥದ್ದಿರಲ್ಲ. So it is not just a woman, ಯಾರು ಮದ್ವೆ ಆಗ್ಲಿಲ್ಲ, ಯಾರು ಮದ್ವೆ ಆಗಿದ್ದಾರೆ ಅವಳಿಗೆ ಸಂಬಂಧಪಟ್ಟಂಥದ್ದಲ್ಲ ಇದು. It's about every woman who goes through this. ಆಮೇಲೆ ಪ್ರತಿ ಹೆಣ್ಣಿಗೆ ಅವಳು ಹುಟ್ಟನೆ ಬಂದಿರೋ ಅಂಥದ್ದು ಇದು ಭಾವನೆ. ಅವಳೆ ತಾಯಿ ಅನ್ನೋ ಅಂಥದ್ದು ಅವಳು ನಾಟ್ ನನ್ನ ಇನ್ನೊಂದು ಜನ್ಮ ಮಗುವಿಗೆ ಜನ್ಮ ಕೊಟ್ಟು ನನ್ನ ತಾಯಿ ಆಗುವಂಥದ್ದು, that's a different thing. But as a girl, as a woman, as in we are born, ನಮ್ಗೆ ಆಲ್ರೆಡಿ ಅದಿದೆ, ನಮಗೆ ಪ್ರಾಕೃತಿಕವಾಗಿ ನಾನು ತಾಯಿ ಆಗಿರ್ತೀನಿ, ಅದಕ್ಕೆ ನಾನು ಅಷ್ಟು ಐಲ್ ಬಿ ಕೇರಿಂಗ್. ಇಲ್ದಿದ್ರೆ ಹೆಂಗೆ ನಮ್ ಕೇರಿಂಗ್ ಬರುತ್ತೆ ಹೇಳಿ? ಅಷ್ಟೊಂದು ಆಟೋಮ್ಯಾಟಿಕ್ ಆಗಿ ಎಲ್ಲರ ಬಗ್ಗೆ ಕಾರುಣ್ಯ ತೋರಿಸೋ ಅಂಥದ್ದು, ಕೇರ್ ಮಾಡುವಂಥದ್ದು, ಮನೇಲೆಲ್ಲ ನೋಡ್ಕೊಳ್ಳುವಂಥದ್ದು, ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋದು, ಆತಿಥ್ಯ ಮನೋಭಾವ, ಇದೆಲ್ಲ ನ್ಯಾಚುರಲ್ ಆಗಿ ಬರೋದು because she is already a mother, she is a born mother.
ಹೌದು.
And of course physically we are already made for it. ನಾನೇನು ಅದನ್ನು ಹೊಸದಾಗೇನೋ ರೋಬೋಟಿಕ್ ಹಾಕೊಂಡು ಮೆಷಿನ್ ಹಾಕೊಂಡು I am not making all that. I am already born to be a mother, I am already born as a mother. So ಹಾಗಾಗಿ ನನಗೆ ಮದುವೆ ಆಗಲಿ ಅಥವಾ ಇನ್ಯಾರೋ ಸರ್ಟಿಫಿಕೇಟ್ ಕೊಟ್ಟು ನನಗೆ ನೀನು ತಾಯಿ ಆಗಬಹುದು ಇವಾಗ, ನಾವು I have given you the authority ಅಂತ ಹೇಳೋ ಅವಶ್ಯಕತೆ ನನಗಿಲ್ಲ. ನಾನಂದರೆ ನಾನಲ್ಲ, I am talking about ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇರೋದು, ಎಲ್ಲರ ಪರವಾಗಿ ಹೇಳ್ತಾ ಇರೋದು. ಆ ಅವಶ್ಯಕತೆ ಅವಳಿಗಿಲ್ಲ, ಯಾಕಂದರೆ ಅವಳಿಗೆ ಪ್ರಾಕೃತಿಕವಾಗಿ ಬಂದಿದೆ ಅದು, ಅವಳ ಅಸ್ತಿತ್ವ ಅದು, ಅವಳ ಅಸ್ಮಿತೆ ಅದು. It is her, that's all. ಇದ್ರ ಜೊತೆಲಿ ನಾನು ಹೇಳ್ಬೇಕಾಗಿರೋದಂದ್ರೆ, ನಾನು ಫೆಮಿನಿಸ್ಟ್ ಅಲ್ಲ, ನಾನೇನು ಪುರುಷ ವಿರೋಧಿ ಅಲ್ಲ ನಾನು. ಆಮೇಲೆ ನಾನು ಯಾವತ್ತೂ ಆ ಥರದ ಮಾತುಗಳನ್ನ ಆಡಿಲ್ಲ. ಅಂದರೆ ಸಮಾಜ ಅಂದರೆ ಬರೀ ಹೆಣ್ಣಿಗೆ ಇರಬೇಕು, ಹೆಣ್ಣಿಂದನೇ ಸಮಾಜ ಅಂತ ನಾನು ಯಾವತ್ತೂ ಹೇಳಲ್ಲ. ಒಂದು ಸಮನ್ವಯದಲ್ಲಿರುವಂಥದ್ದೇ, ಗಂಡು ಹೆಣ್ಣು ಇದ್ರೇ ಪ್ರಕೃತಿ ಅನ್ನುವಂಥದ್ದು ಖಂಡಿತವಾಗ್ಲೂ ನಾನು ಅದ್ರಲ್ಲಿ ನಂಬಿಕೆ ಇರೋಳೇನೆ. ಆದರೆ ನಮ್ಮ ನಮ್ಮ ಜೀವನ ಇವತ್ತಿನ ಕಾಂಪಿಟೇಟಿವ್ ಲೈಫ್, ಆಮೇಲೆ ಪ್ರೊಫೆಷನ್ ಓರಿಯೆಂಟೆಡ್, ಕರಿಯರ್ ಓರಿಯೆಂಟೆಡ್ ಆಗಿರ್ಬೋದು. ಈಗ ನನಗೊಬ್ರು ಹೇಳಿದ್ರು, ಎಷ್ಟು ಸೂಕ್ಷ್ಮದಲ್ಲಿ ಅವ್ರು ಹೇಳಿದ್ರು, ಎಷ್ಟೋ ಜನ ವಿಡೋ ಇರ್ತಾರೆ, ಅವರಿಗೆ ಮದುವೆ ಆಗ್ಲಿಕ್ಕೆ ಅವಕಾಶ ಸಿಗಲ್ಲ.
ಎಸ್.
ಹಾಗಂತ ಅವ್ರಿಗೆ ಮಕ್ಕಳಾಗಕ್ಕೊಂದು ಅವಕಾಶ ಇವಾಗ ನಮ್ಗೆ ಮಾಡಿಕೊಟ್ಟಿದೆ ವಿಜ್ಞಾನ, ಮಾಡಿಕೊಟ್ಟಿದೆ ನನಗೆ ಕಾನೂನು, ನನಗೆ ಮಾಡಿಕೊಟ್ಟಿರುವಾಗ ಅದನ್ನೆಲ್ಲ ಬಳಸ್ಕೊಳ್ಬೋದಲ್ಲ ಮೇಡಮ್, ತುಂಬ ಒಳ್ಳೇದಾಯ್ತು ಅಂತ ಅವ್ರು ಹೇಳ್ತಾ ಇದ್ರು.
ಎಸ್, ಅದಕ್ಕೆ ಮೇಡಮ್ ನಾನು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.